ಎಸ್ ಎಫ್ ಸಿ ವೇತನ ಅನುದಾನ ಎರಡು ಕೋಟಿ ಅರವತ್ತ್ಮೂರು ಲಕ್ಷ. ಬೀದಿ ದೀಪಗಳು ಹಾಗೂ ಕುಡಿಯುವ ನೀರಿನ ಸ್ಥಾವರಗಳು ವಿದ್ಯುತ್ ಬಿಲ್ಗಳ ಅನುದಾನ ಏಳು ಕೋಟಿ ಹತ್ತೊಂಬತ್ತು ಲಕ್ಷ. ಎಸ್ ಎಫ್ ಸಿ ಆಸ್ತಿ ಸೃಜನಾ ಅನುದಾನ ಎಂಟು ಲಕ್ಷ. ಹದಿನೈದನೇ ಹಣಕಾಸು ಯೋಜನೆ ಅನುದಾನ ಒಂದು ಕೋಟಿ ಐವತ್ತ್ಮೂರು ಲಕ್ಷ. ಎಸ್ ಎಫ್ ಸಿ ಕುಡಿಯುವ ನೀರಿನ ಸಮಸ್ಯೆ ಪರಿಹರಿಸುವ ಅನುದಾನ ಆರು ಲಕ್ಷ. ಎಸ್ ಎಫ್ ಸಿ ವಿಶೇಷ ಅನುದಾನ ಮೂರು ಕೋಟಿ ಎಪ್ಪತ್ತೆರಡು ಲಕ್ಷದ ಅರವತ್ತೆರಡು ಸಾವಿರ. ಪುರಸಭೆಯ ನಿಧಿ ಪ್ರಮುಖ ಆದಾಯದ ವಿವರಗಳು. ಆಸ್ತಿ ತೆರಿಗೆ ಎರಡು ಕೋಟಿ ಮೂವತ್ತು ಲಕ್ಷ. ಪುರಸಭೆಯ ವಾಣಿಜ್ಯ ಮಳಿಗೆಗಳ ಬಾಡಿಗೆ ಹತ್ತು ಲಕ್ಷ. ಕಟ್ಟಡ ಪರವಾನಗಿಯ ಶುಲ್ಕ ಹದಿನೈದು ಲಕ್ಷ. ಅಭಿವೃದ್ಧಿ ಶುಲ್ಕ ಐವತ್ತು ಲಕ್ಷ. ಉದ್ದಿಮೆ ಪರವಾನಗಿ ಶುಲ್ಕ ಹದಿನೈದು ಲಕ್ಷ. ಘನತ್ಯಾಜ್ಯ ವಸ್ತು ನಿರ್ವಹಣಾ ಶುಲ್ಕ ಇಪ್ಪತ್ತೈದು ಲಕ್ಷ. ಬಳಕೆದಾರರ ಶುಲ್ಕ, ನೀರಿನ ಶುಲ್ಕ ಇಪ್ಪತ್ತೈದು ಲಕ್ಷ. ನೀರಿನ ಸರಬರಾಜು ಸಂಪರ್ಕ ಶುಲ್ಕ ನಾಲ್ಕು ಲಕ್ಷ. ಮಾರುಕಟ್ಟೆ ಶುಲ್ಕ ಎಂಟು ಲಕ್ಷ. ಆಸ್ತಿ ತೆರಿಗೆ ದಂಡದ ಮೊತ್ತ ಎರಡು ಲಕ್ಷ. ಖಾತಾ ಉತ್ತಾರ ಖಾತಾ ಉತ್ತಾರ ನಮೂನೆ ತ್ರೀ ಆರು ಲಕ್ಷ. ಖಾತಾ ಬದಲಾವಣೆ ಐದು ಹದಿನೈದು ಲಕ್ಷ. ಜಾಹೀರಾತು ಶುಲ್ಕ ಐವತ್ತು ಸಾವಿರ. ಅನುದಾನಗಳ ಖರ್ಚಿನ ವಿವರ. ಕಾಯಂ ನೌಕರರ ವೇತನ ಎರಡು ಕೋಟಿ ಅರವತ್ತ್ಮೂರು ಲಕ್ಷ. ಬೀದಿ ದೀಪಗಳ ಹಾಗೂ ಕುಡಿಯುವ ನೀರಿನ ಸ್ಥಾವರಗಳ ವಿದ್ಯುತ್ ಬಿಲ್ಲುಗಳು ಅನುದಾನದ ವೆಚ್ಚ ಏಳು ಕೋಟಿ ಹತ್ತೊಂಬತ್ತು ಲಕ್ಷ. ನೇರ ಪಾವತಿ ಕಾರ್ಮಿಕರಿಗೆ ವೇತನ ಮೂವತ್ತು ಲಕ್ಷ. ಕಚೇರಿ ಫರ್ನಿಚರ್ ಮತ್ತು ಇತರೆ ಉಪಕರಣಗಳು ಎರಡು ಲಕ್ಷ. ಮುಖ್ಯ ರಸ್ತೆಗಳು ನಿರ್ಮಾಣ ಮತ್ತು ಮುಖ್ಯ ರಸ್ತೆಗಳಲ್ಲಿ ಬಸ್ ತಂಗುದಾಣ ಮೂರು ಕೋಟಿ ಎಪ್ಪತ್ತೆರಡು ಲಕ್ಷ ಅರವತ್ತೆರಡು ಸಾವಿರ. ರಸ್ತೆ ಬದಿ ಚರಂಡಿಗಳು ನಿರ್ಮಾಣ ಹದಿನೈದು ಲಕ್ಷ. ಬೀದಿ ದೀಪಗಳು ಖರೀದಿ ಹದಿನೈದು ಲಕ್ಷ. ನೀರು ಸರಬರಾಜು ಉಪಕರಣ ಉಪಕರಣ ಮತ್ತು ಪೈಪ್ಲೈನ್ ಕಾಮಗಾರಿ ನಲವತ್ತಾರು ಲಕ್ಷ ಇಪ್ಪತ್ತಾರು ಸಾವಿರ ಇಪ್ಪತ್ತು ಸಾವಿರ. ಉದ್ಯಾನವನಗಳ ಅಭಿವೃದ್ಧಿ ಮತ್ತು ನಗರ ಹಸಿರೀಕರಣ ಹತ್ತು ಲಕ್ಷ.
ಇತರೆ ಪ್ರಮುಖ ವೆಚ್ಚ: ದಿನಗೂಲಿ ನೌಕರರ ವೇತನ ಐವತ್ತೈದು ಲಕ್ಷ, ಮುದ್ರಣ ಮತ್ತು ಲೇಖನ ಸಾಮಗ್ರಿಗಳ ವೆಚ್ಚ ಹದಿನಾಲ್ಕು ಲಕ್ಷ, ವೃತ್ತಿಪರ ಫೀ ಮತ್ತು ನಕ್ ವಕಾಲತ್ ಫೀ ಆರು ಲಕ್ಷ, ಲೆಕ್ಕ ಪರಿಶೋಧನೆ ಶುಲ್ಕ ಐದು ಲಕ್ಷ, ಇತರೆ ಕಚೇರಿಗಳ ಇತರೆ ಕಚೇರಿಗಳ ವೆಚ್ಚ ವೆಚ್ಚಗಳು ಐದು ಲಕ್ಷ, ಕಾರ್ಯಕ್ರಮದ ವೆಚ್ಚಗಳು ಹನ್ನೆರಡು ಲಕ್ಷ, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಗೌರವಧನ ಆರು ಲಕ್ಷ, ಕಚೇರಿಯ ವಾಹನಗಳಿಗೆ ಇಂಧನ ಖರೀದಿಸುವುದು ಹದಿನೆಂಟು ಲಕ್ಷ, ದುರಸ್ತಿಗಳು ದುರಸ್ತಿಗಳು ಮತ್ತು ನಿರ್ವಹಣಾ ಮತ್ತು ನಿರ್ವಹಣೆ ರಸ್ತೆ ಮತ್ತು ಚರಂಡಿ ಹನ್ನೆರಡು ಲಕ್ಷ, ಬೀದಿ ದೀಪಗಳು ದುರಸ್ತಿ ಮತ್ತು ಹೊರ ಗುತ್ತಿಗೆ ವೆಚ್ಚ ಐವತ್ತು ಲಕ್ಷ, ಕಚೇರಿ ವಾಹನಗಳ ದುರಸ್ತಿ ಆರು ಲಕ್ಷ, ನೈರ್ಮಲ್ಯ ಶಾಖೆಯ ದಸ್ತಾನು ಖರೀದಿ ಎಂಟು ಲಕ್ಷ, ನೀರು ಸರಬರಾಜಿಗೆ ನಿರ್ವಹಣೆ ವೆಚ್ಚ ಮತ್ತು ದಸ್ತಾನು ಖರೀದಿ ಮೂವತ್ತು ಲಕ್ಷ, K U W S and D V Hungund ಇವರಿಗೆ ಕುಡಿಯುವ ನೀರಿನ ಸರಬರಾಜು ನಿರ್ವಹಣೆ ಹಾಗೂ ದುರಸ್ತಿಗಾಗಿ ಒಂದು ಕೋಟಿ ಇಪ್ಪತ್ತು ಲಕ್ಷ. ಇತರೆ ಸಾಮಾನ್ಯ ಇತರೆ ಅಸಾಮಾನ್ಯ ವೆಚ್ಚಗಳು: ಶೇಕಡ ಟ್ವೆಂಟಿ ಫೋರ್ ಪಾಯಿಂಟ್ ಟೆನ್ ಶೇಕಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿ- ನಿಧಿ ಇಪ್ಪತ್ತ್ಮೂರು ಲಕ್ಷ ಐವತ್ತು ಸಾವಿರದ ಏಳ್ನೂರು ರೂಪಾಯಿಗಳು. ಫೈವ್ ಪರ್ಸೆಂಟ್ ಅಂಗವಿಕಲರ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಪುರಸಭೆ ನಿಧಿ, sorry sorry seven point two point percent ಅಲ್ಪಸಂಖ್ಯಾತರ ಅಭಿವೃದ್ಧಿ ಕಾರ್ಯಕ್ರಮ ಪುರಸಭೆ ನಿಧಿ ಒಂದು ಲಕ್ಷ ಒಂದು ಒಂದು ಲಕ್ಷ ತೊಂಬತ್ತೈದು ಸಾವಿರದ ಏಳ್ನೂರ ಐವತ್ತು. ಫೈವ್ ಪರ್ಸೆಂಟ್ ಅಂಗವಿಕಲರ ಅಭಿವೃದ್ಧಿ ಕಾರ್ಯಕ್ರಮ ಪುರಸಭೆ ನಿಧಿ ಒಂದು ಲಕ್ಷ ಮೂವತ್ತೈದು ಸಾವಿರ. ಶೇಕಡ ಒಂದರಲ್ಲಿ ಕ್ರೀಡಾ ಪ್ರೋತ್ಸಾಹ ನಿಧಿ ಪುರಸಭೆ ನಿಧಿ ಇಪ್ಪತ್ತೇಳು ಸಾವಿರ.